ಭಿನ್ನಾಭಿಪ್ರಾಯ ಬಂದಿದೆ, ಏನು ಹೇಳಿ?
ನೋಡಿ, ಇವತ್ತು ನಮ್ದೊಂದು ಕಾರ್ಯಕ್ರಮ ಇತ್ತು. ಯುವ ಕಾಂಗ್ರೆಸ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಉದಯ್ ಭಾನು ಚಿಬ್ ಅವರು, ಅದೇ ಜೊತೆ ಅದ್ರ ಜೊತೆಗೆ ನಮ್ಮ ಏನು ರಾಜ್ಯ ಉಸ್ತುವಾರಿಗಳು, ಯುವ ಕಾಂಗ್ರೆಸ್ ಉಸ್ತುವಾರಿಗಳಾದಂಥ ನಿಗಮ್ ಭಂಡಾರಿಜಿ ಅವರು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡರು, ಇವರ ನೇತೃತ್ವದಲ್ಲಿ, ಅದ್ರ ಜೊತೆಗೆ ನಮ್ಮ ಏನು ಜಿಲ್ಲೆಯ ಎಲ್ಲಾ ಪದಾಧಿಕಾರಿಗಳು, ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಎಲ್ಲ ಒಗ್ಗಟ್ಟಾಗಿ ನಾವು ಈ ಕಾರ್ಯಕ್ರಮ ಮಾಡಬೇಕು. ಇದು ಆಕ್ಚುಲಿ ಭಿನ್ನಾಭಿಪ್ರಾಯನೇ ಆಗಿಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರೆ, ನಮ್ಗೆ ಸಡನ್ ಆಗಿ ಅದು ನಿನ್ನೆ ಆಗಿದ್ದಂಥ ಪ್ಲಾನ್ ಇದು.
ತಡಿಯ
ಈ ಕಾರ್ಯಕ್ರಮ ಮಾಡಬೇಕು ಅಂತ ನಿನ್ನೆ ನಮ್ಗೆ ಪ್ಲಾನ್ ಆಗಿದೆ. ಎಲ್ಲೋ ಬೇರೆ ಕಡೆ ಪ್ಲಾನ್ ಮಾಡಿದ್ರು, ಅದು ಕ್ಯಾನ್ಸಲ್ ಆಯಿತು. ಕಾರಣಾಂತರಗಳಿಂದ ಅರ್ಜೆಂಟ್ ನೀವು ಕೋಲಾರಲ್ಲಿ ಮಾಡಬೇಕು ಅಂತ ಅಂದಿದ್ದಕ್ಕೋಸ್ಕರ ಈ ತರ ಒಂದು ಸಣ್ಣ ಒಂದು ಸನ್ನಿವೇಶ ಆಗಿದೆ. ನಾನು ಹೇಳ್ತಾ ಇದ್ದೀನಲ್ಲ, ನಾಳೆ ನಿಮ್ಗೆ ಇದಕ್ಕೆ ಇದಕ್ಕೆ ಉತ್ತರ ಕೊಡಿಸಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ನಾನು ಪ್ರೂವ್ ಮಾಡ್ತೀನಿ.
ಅಲ್ಲ, ಈಗ ಒಂದು ಬಣ ಕಟ್ಕೊಂಡು ರಾಷ್ಟ್ರಾಧ್ಯಕ್ಷನ welcome ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡ್ರಿ. ಎರಡು ದಿನಕ್ಕಿಂದನೂ ಮೀಟಿಂಗ್ ಮಾಡಿದ್ದಾರೆ ಕೋಲಾರದಲ್ಲಿ. ಇಲ್ಲೆಲ್ಲ ಕೂಡ ಅವ್ರು ಹೇಳ್ತಾ ಇದ್ದಾರೆ, ನೀನು ಎಮ್ ಎಲ್ ಎ ಅವ್ರ ಮಗ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನ ಓವರ್ಟೇಕ್ ಮಾಡಕ್ಕೆ ಅವ್ರು ಬಂದಿದ್ದಾರೆ ಕೋಲಾರದಲ್ಲಿ ಅಂತ.
ನೋಡಿ, ನಾನು ಮೀಟಿಂಗ್ ಮಾಡಿದಾಗ ಇಲ್ಲಿ ಕೆಲವರೆಲ್ಲ ನನ್ನ ಜೊತೆ ಹಾಜರಾಗಿದ್ರು. ಅಂದ್ರೆ ನಿನ್ನೆ ಅಲ್ದ ಮೊನ್ನೆ ಅಂತ ಹೇಳ್ತಿದ್ದೀನಿ ನೀವು. ಮೊನ್ನೆ ನನ್ನ ಜೊತೆ ಇದೇ ಅಫ್ರೀದ್ ಅವರು ಇದ್ರು. ಆ ನಾನು, ಅಫ್ರೀದು, ನಮ್ಮ ಅಸೆಂಬ್ಲಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಉಪಾಧ್ಯಕ್ಷರುಗಳು ಎಲ್ಲ ಬಂದಿದ್ರು ನನ್ನ ಜೊತೆ. ಇಲ್ಲೇ ಇದ್ದಾರೆ ಎಲ್ಲ ಪದಾಧಿಕಾರಿಗಳೆಲ್ಲ ಇಲ್ಲೇ ಇದ್ದಾರೆ. ಇವ್ರನ್ನೆಲ್ಲ ಇಟ್ಕೊಂಡೆ ನಾವು ಮೀಟಿಂಗ್ ಮಾಡಿದ್ವಿ. ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮಲ್ಲಿ ಸಮಯದ ಅಭಾವ ಇದ್ದಿದ್ರಿಂದ ಇಂಥ ಒಂದು ಕೆಟ್ಟದೊಂದು ಸನ್ನಿವೇಶ ಆಗಿದೆ. ಇದಕ್ಕೆ ನಾಳೆನೇ ನಾನು ಇತಿಶ್ರೀ ಆಡ್ತೀನಿ.
ಅಲ್ಲ, ನಿಮ್ಗೂ ಅಫ್ರೀದ್ ಮಧ್ಯೆ ಏನಾದ್ರು ಭಿನ್ನಾಭಿಪ್ರಾಯ ಇದೆಯಾ?
ಚಾನ್ಸೇ ಇಲ್ಲ. ಅಫ್ರೀದಿ ನಾನು ಎಲೆಕ್ಷನ್ ಮಾಡಿ ಕೆಲಸ ಮಾಡಿದ್ದೀನಿ. ನಾನು ಮನೆ ಮನೆ ನಾನು ಓಡಾಡ್ತಿದ್ದೀನಿ. ಸಾವಿರದ ನೂರ ಹನ್ನೊಂದು ಓಟ್ ನನ್ನ ಅಕೌಂಟಲ್ಲಿ, ನನ್ನ ಸ್ವಂತ ಅಕೌಂಟಲ್ಲಿ ನಾನು ಮಾಡಿದ್ದೀನಿ. ನಾನು ಓಟ್ ಹಾಕೊಂಡಿದ್ದೀನಿ. ಜೊತೆಗೆ ಅಫ್ರೀದ್ಗೂ ಓಟ್ ಹಾಕಿದ್ದೀನಿ.
ಹ್ಮ್
ಇಂಥ ಸಂದರ್ಭದಲ್ಲಿ ನನ್ನ ಅಫ್ರೀದ್ ಮತ್ತೆ ಭಿನ್ನಾಭಿಪ್ರಾಯ ಇಲ್ಲ. ಇದು ನೋಡಿ, ನನ್ನ ತಮ್ಮನ ತರ ಅಫ್ರೀದು. ನಾಳೆನೇ ಬೇಕಾದ್ರೆ ನಿಮ್ಗೆ ಹೇಳಿಕೆ ಕೊಡಿಸ್ಬಿಡ್ತೀನಿ.
ಸರ್, ನೀವು ಅವಾಚ್ಯ ಶಬ್ದಗಳು ಬಳಸಿದ್ದೀರಾ ಅಂತ ಅವ್ರ ಆರೋಪ ಸರ್.
ಕೋಲಾರದ ಬಗ್ಗೆ ಏನು ಮಾತಾಡಿದ್ರಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಏನೋ ಕೀಳು ಮಟ್ಟದ ಪದ ಪದವನ್ನು ಬಳಸಿದ್ರಿ ಅಂದ್ಬಿಟ್ಟು.
ಏನೋ ಹೇಳ್ರಿ ನನಗೆ, ಏನೋ ಹೇಳ್ರಿ ನನಗೆ ಕೋಲಾರದ ಬಗ್ಗೆ ಅದೇನು ಮಾತಾಡಿದ್ ನನಗೆ ಗೊತ್ತಿಲ್ಲ. ಆ ಈ ತರ ಹೇಳಿಕೆಗೆ ನಾನು ಏನೋ ಆನ್ಸರ್ ಮಾಡ್ಬೇಕು ಅಂತಂದ್ರೆ ನನಗೇನೋ ಒಂದು ಏನೋ ಪುರಾವೆ ಕೊಟ್ಟು ನಾನು ಹೇಳ್ಬೋದು.
ಅಲ್ಲ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ದಾರೆ. ಈಗ ಅವ್ರ ಮುಂದೆ ಎಲ್ಲ ಇರೋ ಈ ರೀತಿ ಅಹಿತಕರ ಘಟನೆ ಆಯ್ತಲ್ಲ, ನಿಮ್ಗೆ ಜಿಲ್ಲೆಗೆ ಕೆಟ್ಟ ಹೆಸರಲ್ವಾ ಯೂತ್ ಕಾಂಗ್ರೆಸ್ಸಿಗೆ?
ಏ ನೋಡಿ, ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಏನೂ ಆಗಿಲ್ಲ. ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ. ನಾವು ಇಲ್ಲಿ ನಮ್ಮ ಈ ಈ ಪಾಯಿಂಟ್ ಇಂದ ನಾನು ನಿಂತಿದ್ದೀವಲ್ಲ, ಈ ಪಾಯಿಂಟ್ ಇಂದ ನಮ್ದು ಪಾಯಿಂಟ್ ಬಂದು ಕೊಟ್ಟಿದ್ದ ಪಾಯಿಂಟ್ ಬಂದು ಬಂಗಾರಪೇಟೆ ಸರ್ಕಲ್, ಅಂದ್ರೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಇದೆಯಲ್ಲ, ಅಲ್ಲವರೆಗೂ ನಮ್ಮ ಪಾಯಿಂಟ್ ಕೊಟ್ಟಿದ್ರು. ನೀವೆಲ್ಲ ಒಗ್ಗಟ್ಟಾಗಿ ನಮ್ಮನ್ನ ಅಲ್ಲವರೆಗೂ ಬಿಟ್ಬಿಡ್ರಿ ಅಂದ್ರೆ ಅವ್ರ ಪಾಯಿಂಟ್ ಇದೆ, ಟಿ ಎಂ ಸರ್ಕಲ್ ಇದೆ, ಅಲ್ಲವರೆಗೂ ಬಿಡ್ರಿ ಅಂತ ಹೇಳಿದ್ರು. ಅಲ್ಲವರೆಗೂ ಬಿಟ್ಟಿದ್ವಿ, ನಾವು ಗೌರವವಾಗಿ ಬಂದಿದ್ದೀವಿ.
ಸರ್, ನಿನ್ನೆ ತಾವು ಒಂದು ಪೋಸ್ಟಲ್ಲಿ ಇರೋದು welcome ಅಂತ, ಇವತ್ತು ಇದ್ದಕ್ಕಿದ್ದಂಗೆ ಇಲ್ಲಿ ಆಗಿರುವಂಥದ್ದು ಗೊಂದಲ ಆಗಿದೆ.
ಅಲ್ಲಿ ಗೊಂದಲ ಅಲ್ಲ, ಇದು ಸಡನ್ ಆಗಿ ಪ್ಲಾನ್ ಆಗಿರೋದ್ರಿಂದ ವಿಶ್ವಾಸ ತಗೊಳಕ್ಕಾಗಿಲ್ಲ.
ಅಲ್ಲ, ಅವರೇ
ತಾಲೂಕು ಮಟ್ಟದ ಏನು ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳು, ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷಗಳಿದ್ದಾರೆ, ಅವರೆಲ್ಲ ಸೇರಿದ್ರೆ, ಒಗ್ಗಟ್ಟಾಗಿ ಸೇರಿದ್ರೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ. ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬ್ಬನಿಂದ ಸಾಧ್ಯ ಇಲ್ಲ, ಇಲ್ಲಾಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಒಬ್ಬನಿಂದ ಸಾಧ್ಯ ಇಲ್ಲ. ಇದು ಸಮಯದ ಗೊಂದಲದಿಂದ ಈ ತರ ಸನ್ನಿವೇಶ ಸೃಷ್ಟಿಯಾಗಿದೆ. ನಾನು ಇದಕ್ಕೆ ಇತಿಶ್ರೀ ನಾಳೆನೇ ಆಡ್ತೀನಿ.
ಇದು ಕಾರ್ಯಕ್ರಮ ಇವತ್ತು ಇವತ್ತು ರದ್ದ ಸರ್.
ಏನ್ ಏನ್ ಮಾಡ್ತೀರಾ ಸರ್ ನಾಳೆ?
ಇವತ್ತು ಕಾರ್ಯಕ್ರಮದ ಇತ್ತಲ್ಲ ನಿಮ್ದು ಪಂಜಿನ ಮೆರವಣಿಗೆ ಮತ್ತೆ ವೇದಿಕೆ ಕಾರ್ಯಕ್ರಮ.
ಆಯ್ತಲ್ಲ, ನಮ್ದು ಕಾರ್ಯಕ್ರಮ ಆಯ್ತಲ್ಲ, ಯಶಸ್ವಿಯಾಗಿ ನಾವು ಮಾಡಿದ್ವಿ ಮಾಡಿದ್ವಲ್ಲ ನಾವು.
ಅಲ್ಲ, ಪಂಜಿನ ಮೆರವಣಿಗೆ ಎಲ್ಲ ಆಯ್ತು, ಮಾಡ್ಲಿಲ್ವಾ ನೀವು?
ಇಲ್ಲ ಅಷ್ಟೇ.
ಅಲ್ಲ, ಇವಾಗ
ನಾವೆಲ್ಲ ನಿಮ್ಮಿಂದ ಇದ್ವಲ್ಲ, ಕಾಣಿಸ್ಲಿಲ್ಲ.
ಅವರು ಇನ್ನೊಂದು ಇನ್ನೊಂದು ಹೇಳ್ತಾರೆ ಸರ್ ಅವ್ರಂದ್ರೆ, ಸುನೀಲ್ ನಂಜೇಗೌಡರು ಬಂದು ಹಾಸನ ಉಸ್ತುವಾರಿ, ಇಲ್ಲಿ ಬಂದು ಏನಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ.
ನಾಳೆ
ನನ್ನ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ. ನಾನು ಹುಟ್ಟಿ ಬೆಳೆದಿರೋದು ಮಾಲೂರು ತಾಲೂಕಿನಲ್ಲಿ. ನನ್ನ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ. ನಾನು ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು, ನಾವೆಲ್ಲ ಗೆದ್ದಾದ್ಮೇಲೆ ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು. ಸುಮಾರು ಏನು ನಾವು ಚುನಾಯಿತರಾದ್ರೆ, ಯುವ ಕಾಂಗ್ರೆಸ್ನ ಎಲೆಕ್ಷನಲ್ಲಿ ಚುನಾಯಿತರಾದ್ರೆ ತೊಂಬ ಶೇಕಡ ತೊಂಬತ್ತೊಂಬತ್ತರಷ್ಟು ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಆರಾಧ್ಯ ಗ್ರ್ಯಾಂಡ್ನಲ್ಲಿ first meeting, successful meeting, youth ಕಾಂಗ್ರೆಸ್ನ ಸಕ್ಸಸ್ಫುಲ್ ಮೀಟಿಂಗ್ ಮಾಡಿದ್ದು ನಾನು. ಅದಕ್ಕೋಸ್ಕರ ನನ್ನ ಯುವ ಕಾಂಗ್ರೆಸ್ ಇದು ಕಟ್ಟಬೇಕು, ನಾನೊಂದು ಸ್ಟ್ರಾಂಗ್ ಆಗಿ ಬಲಾಢ್ಯವಾಗಿ ಯುವ ಕಾಂಗ್ರೆಸ್ನ ಕಟ್ಟಬೇಕು. ನಾನು ಮಾಲೂರಲ್ಲಿ ನಾನೊಂದು ರಾಜಕಾರಣಿ. ಅದೇ ರೀತಿ ನಾನೇನಾದ್ರೂ ಕೋಲಾರಲ್ಲಿ ಯಾರನ್ನ ಬೆಳೆಸ್ತೀನಿ ಅಂತಂದ್ರೆ ಅವ್ರು ಕೋಲಾರಲ್ಲಿ ರಾಜಕಾರಣ ಮಾಡ್ತಾರೆ. ನಾನು ಕೋಲಾರಲ್ಲಿ ಬಂದು ನಾನೇನು ಆಗಕ್ಕೂ ಆಗಲ್ಲ, ನಾನು ಕೋಲಾರ ನನಗೆ ಬೇಕಾಗೂ ಇಲ್ಲ.
ಈಗ ನಾಳೆ ಏನು ಅವ್ರ ಜೊತೆ ಮಾತುಕತೆ ಮಾಡ್ತೀರಾ, ಏನ್ ಕತೆ,
ಮಾತುಕತೆ ಎಲ್ಲ ನಾಳೆ ಇದಕ್ಕೆ ಇತಿಶ್ರೀ ಆಡ್ತೀವಿ ಅಷ್ಟೇ.
ಯಾವ ರೀತಿ ಆಡ್ತೀರಾ ಸರ್?
ನೀವು ಹೇಳ್ತಿದ್ದೀರಲ್ಲ ಇದೆಲ್ಲ ಭಿನ್ನಾಭಿಪ್ರಾಯ ಇದೆ ಅಂತ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ನಾನು ತೋರಿಸ್ತೀನಿ.
ಅಲ್ಲ, ಮುಂದೆ.
ಸರ್, ಈಗ ಬ್ಯಾನರ್ ಕಟ್ಟೋ ವಿಚಾರದಲ್ಲೂ ಕೂಡ ಇವಾಗ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ಸರ್. ಅಂದ್ರೆ ಎಲ್ಲೂ ಜಿಲ್ಲಾಧ್ಯಕ್ಷರು ಫೋಟೋ ಹೈಲೈಟ್ ಆಗಿಲ್ಲ ಅಂತ, ತಮ್ಮ ಫೋಟೋನೇ ಹೈಲೈಟ್ ಆಗಿದೆ ಅಂತ ಅವ್ರು ಹೇಳೋದು.
ಈಗ ಆವಾಗಲೇ ಹೇಳ್ಬಿಟ್ಟಿದ್ದೀನಿ, ಮತ್ತೆ ಹೇಳೋದು ಗೊತ್ತಾಗ್ತಾ ಇಲ್ಲ. ಈಗ ಸುಮಾರು ಇಲ್ಲಿಂದ ಹಾಕಿದ್ದಾರೆ ಬ್ಯಾನರ್, ನೀವು ಒಂದ್ಸರಿ ಬೇಕಾ ವಿಡಿಯೋ ತಗೊಂಡು ಎಲ್ಲ ಅಸೆಂಬ್ಲಿ ನಮ್ಮ ಅಧ್ಯಕ್ಷಗಳಾಗಿರ್ಬೋದು, ಉಪಾಧ್ಯಕ್ಷಗಳಾಗಿರ್ಬೋದು, ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಹಾಕಿರೋದು ನಮ್ಮ ಬ್ಯಾನರ್. ಅದೇ ರೀತಿ ಪ್ರೋಟೋಕಾಲ್ ಮುಖಾಂತರ ನಮ್ಮ ಅಫ್ರೀನ್ ಅವ್ರ ಫೋಟೋನು ಹಾಕಿದ್ದಾರೆ. ಅವ್ರದ್ರಲ್ಲಿ ಏನು ಮಾಡಿದ್ದಾರೆ, ನಮ್ಮ ಯಾವ ನಮ್ಮ ಅಸೆಂಬ್ಲಿ ಅಧ್ಯಕ್ಷರಿದ್ದಾರೆ ಅವರೆಲ್ಲ ಬಿಟ್ಟು ಅವ್ರು ಒಂದ್ ಸೈಡ್ ಮಾಡಕ್ ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ಏನು ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಲ್ವಾ, ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಒಂದು ಗೊಂದಲ ಸೃಷ್ಟಿಯಾಗಿದೆ. ಬ್ಯಾನರ್ ಇದು ಸಮಸ್ಯೆನೇ ನಿಜ, ಈ ಬ್ಯಾನರ್ದಿಂದ ಸೃಷ್ಟಿಯಾಗಿದ್ದ ಸಮಸ್ಯೆನೇ ಇದಲ್ಲ. ಇದಕ್ಕೆ ನಾಳೆ ಇತಿಶ್ರೀ ಆಗುತ್ತೆ.
ಇದಕ್ಕೆ.